ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು ಕಾಫಿ ಬ್ಯಾಗಿಂಗ್ ಮಾಡೋ ಮಿಷಿನ್ನ ವಿಡಿಯೋನ ನೋಡ್ತಾ ಇದ್ದೇವೆ. ಆ, ಇದು ಗೋಣಿಕೊಪ್ಪಲ್ನ ನಮ್ಮ ಪ್ರಗತಿಪರ ಕೃಷಿಕರ ಮನೆಯಲ್ಲಿ ಬ್ಯಾಗಿಂಗ್ ಮಿಷಿನ್ನ ಕೆಲಸ ಆಗ್ತಾ ಇದೆ. ಬ್ಯಾಗಿಂಗ್ ಮಿಷಿನನ್ನು ಇವರು ಕಾಫಿ ಬ್ಯಾಗ್ ಮಾಡಲಿಕ್ಕೆ ಯೂಸ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಒಂದು ಬ್ಲೋವರನ್ನು ಯೂಸ್ ಮಾಡಿದ್ದೇವೆ. ಅದರಿಂದಾಗಿ ನಿಮಗೆ ಕಸ ಕಡ್ಡಿ, ಧೂಳು, ಮಣ್ಣು ಎಲ್ಲವೂ ಸಪ್ರೇಟಾಗಿ ಖಾಲಿ ಕಾಫಿ ಬೀಜಗಳು ಮಾತ್ರ ನಿಮಗೆ ಬ್ಯಾಗಿಗೆ ಬೀಳ್ತಾ ಉಂಟು. ಇದರಿಂದ ನಿಮಗೆ ಕಸ ಕಡ್ಡಿ ಧೂಳನ್ನು ಸಪ್ರೇಟ್ ಮಾಡಲಿಕ್ಕಾಗುತ್ತೆ ಮತ್ತು ನೀಟಾಗಿ ಬ್ಯಾಗ್ ಫಿಲ್ ಆಗುತ್ತೆ. ಆ, ಸುಮಾರು ಆರು ಟನ್ ಒಂದು ಗಂಟೆಗೆ ಬ್ಯಾಗ್ ಆಗ್ತದೆ. ಇದರಲ್ಲಿ single phase Crompton Greaves motor ಹಾಕಿದ್ದೇವೆ ಒನ್ ಎಚ್ ಪಿಯದ್ದು. ಅದೇ ರೀತಿ ಟರ್ಬೈನ್ ಬ್ಲೋವರ್ ಯೂಸ್ ಮಾಡಿದ್ದೇವೆ. ಇದು ಈಸಿ ಮೂವೇಬಲ್ ನಿಮಗೆ. ಇದರಲ್ಲಿ ಟೈರನ್ನು ಯೂಸ್ ಮಾಡಿದ್ರಿಂದ ಇದನ್ನು ಈಸಿಯಾಗಿ ಮೂವ್ ಕೂಡ ಮಾಡ್ಬೋದು. ಆ, ಇಂತಹ ಹೆಚ್ಚಿನ ಮಿಷಿನ್ನ ಮಾಹಿತಿಗೆ ಈಸಿ ಲೈಫ್ನ ಯೂಟ್ಯೂಬ್ ಚಾನಲನ್ನು ಅಥವಾ ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ. ಹಾಗೆ ನಿಮ್ಮ ಈ ಮಿಷಿನ್ ಬೇಕಾದಲ್ಲಿ ನಮ್ಮ ಹತ್ತಿರದ ಈಸಿ ಲೈಫ್ ಎಂಟರ್ಪ್ರೈಸಸ್ನ ಶಾಖೆಯನ್ನು ಸಂಪರ್ಕಿಸಿ. ಧನ್ಯವಾದಗಳು.